ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ಎಚ್.ವಿ. ಉದಯಕುಮಾರ್ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕ ಪಿಯುಸಿ ಪದವಿ ಹಾಗೂ ಪಿಜಿ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಮಹತ್ತರ ಹೆಜ್ಜೆ ಇಟ್ಟಿದ್ದು ವಿದ್ಯಾರ್ಥಿಗಳಿಗೆ ವರದಾನವಾಗಿದೆ. ಟಿ.ನರಸೀಪುರ ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಇರುವ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಉದ್ಯೋಗ ಮೇಳ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಏಳೆಂಟು ಕಂಪನಿಗಳು ಭಾಗಿಯಾಗಿದ್ದವು. ನೂರಾರು ವಿದ್ಯಾರ್ಥಿಗಳು ಮೇಳದಲ್ಲಿ ಭಾಗವಹಿಸಿದ್ದರು.
ಹೌದಾ? ಸ್ವಲ್ಪ ಹಿಂಗೆ ತಿರುಗ್ರಿ, ಹಂಗೆ ಈ ಕಡೆ ತಿರುಗಿ.
ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಚ್.ವಿ. ಉದಯಕುಮಾರ್ ಮಾತನಾಡಿ, ಉದ್ಯೋಗ ಮೇಳಕ್ಕೆ ಒಂದು ತಿಂಗಳಿನಿಂದ ತಯಾರಿ ನಡೆಸಿದ್ದೆವು. ನಮ್ಮ ತಾಲೂಕಿನ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಆಗಮಿಸಿ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಅವರ ವಿದ್ಯಾರ್ಹತೆಗೆ ಅನುಗುಣವಾದ ಕೆಲಸ ಪಡೆಯಲು ಸಹಕಾರಿಯಾಗಿದೆ. 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನೋಂದಣಿ ಮಾಡಿಸಿದ್ದಾರೆ. ನಮ್ಮ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ಇದು ಸುವರ್ಣ ಅವಕಾಶವಾಗಿದೆ ಎಂದರು.
ನಮಸ್ಕಾರ ಎಲ್ಲರಿಗೂ ಸಹ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಟಿ.ನರಸೀಪುರ ಕಾಲೇಜಿನ IQAC ಮತ್ತು UG ಮತ್ತು PG placement coordinator ಮತ್ತು ಸೆಲ್ಲಿಂದ ನಾವು ಕಾಲೇಜಿನಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳವನ್ನು ನಮ್ಮ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಉದ್ಯೋಗ ಮೇಳಕ್ಕೆ ಸುಮಾರು ನಮಗೆ 6ರಿಂದ 8 ಕಂಪನಿಗಳು ನಮ್ಮ ಕಾಲೇಜಿಗೆ ಆಗಮಿಸಿದ್ದಾವೆ. ಸುಮಾರು ಇದನ್ನು ಒಂದು ತಿಂಗಳಿಂದ ಸಿದ್ಧತೆ ಮಾಡಿಕೊಂಡು ನಮ್ಮ ಕಾಲೇಜಿನ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಕಾಲೇಜಿನ PU, degree ಮತ್ತು PG ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ಅನುಕೂಲವಾಗುವ ರೀತಿಯಲ್ಲಿ ವಿವಿಧ ಕಂಪನಿಗಳಲ್ಲಿ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದ್ದು, ಅವರೆಲ್ಲರೂ ಸಹ ಇವತ್ತು ಈ ಕಾಲೇಜಿಗೆ ಆಗಮಿಸಿದ್ದಾರೆ. ಇವತ್ತು ಕಾಲೇಜಿನಲ್ಲಿ ಸುಮಾರು 6 ಕಂಪನಿಗಳು ಬಂದಿದೆ. ಇವತ್ತು ವಿವಿಧ ಕಂಪನಿಗಳು ಬಂದು ಆಗಮಿಸಿ ಅವರಿಗೆ ಹಲವಾರು ರೀತಿಯಲ್ಲಿ ಅವರದೇ ಆದಂಥ ವಿಶೇಷವಾದಂಥ ಅವರ ಒಂದು ಕೌಶಲ್ಯಕ್ಕೆ ಅನುಗುಣವಾಗಿ ಮತ್ತು ವಿದ್ಯಾರ್ಹತೆಗೆ ಅನುಗುಣವಾಗಿ ವಿವಿಧ ಸಂಸ್ಥೆಗಳಲ್ಲಿ ಅವರಿಗೆ ಉದ್ಯೋಗವನ್ನು ಅವಕಾಶವನ್ನು ಕಲ್ಪಿಸಿಕೊಡುವ ಒಂದು ಕಾರ್ಯಕ್ರಮ ನಮ್ಮ ಕಾಲೇಜಿನಲ್ಲಿ UG placement coordinator ಆಗಿರ್ತಕ್ಕಂಥ ರಾಮಮೂರ್ತಿ ಸರ್ ಮತ್ತು PG placement coordinator ಆಗಿರ್ತಕ್ಕಂಥ ನಮ್ಮ ಸವಿತಾ ಮೇಡಮ್ರವರು ಮತ್ತು ನಮ್ಮ ಕಾಲೇಜಿನ ಗ್ರಂಥಪಾಲ ಆಗ್ತಕ್ಕಂಥ ಪುಟ್ಟಸ್ವಾಮಿಯವರು ಮತ್ತು ನಮ್ಮ ಕಾಲೇಜಿನ ಮ್ಯಾಥಮೆಟಿಕ್ಸ್ ವಿಭಾಗದ ಕೆಂಪರಾಜರವರು ಹಾಗೂ ಮತ್ತು ಎಲ್ಲ ಅಧ್ಯಾಪಕ ಮಿತ್ರರು ನಮ್ಮ ಕಾಲೇಜಿನಲ್ಲಿ ಸೇರಿಕೊಂಡು ಇವತ್ತು ಉತ್ತಮವಾದಂಥ ಉದ್ಯೋಗ ಮೇಳವನ್ನು ನಾವು ಆಯೋಜಿಸ್ತೀವಿ. ನಮ್ಮ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ನಾವು ಒಂದು ಮೈಸೂರು ವಿಶ್ವವಿದ್ಯಾಲಯದಿಂದ ಅಫಿಲಿಯೇಟೆಡ್ ಆಗಿದೆ. ಮಾತ್ರ ಮಾರ್ಕ್ಸ್ ಕಾರ್ಡ್ ಕೊಡುವಂಥ ಕೆಲಸ ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನು ಕೊಡಿಸುವಂಥ ಕೆಲಸ, ಆ ಉದ್ಯೋಗ ಕೊಡಿಸೋದ್ರ ಜೊತೆಗೆ ಅವರು ಅವರ ಕಾಲ ಮೇಲೆ ನಿಂತುಕೊಳ್ಳುವಂಥ ಕೆಲಸ ಮತ್ತು ಅವರ ತಂದೆ ತಾಯಿಗಳನ್ನು ಸಲುವಂಥ ಕೆಲಸ, ಸಮಾಜದಲ್ಲಿ ಒಂದು ಉತ್ತಮ ವಾಹಿನಿಗೆ ಅವರು ತಲುಪಬೇಕಂತಕ್ಕಂಥದ್ದು ನಮ್ಮೆಲ್ಲರ ಅಪೇಕ್ಷೆ. ಹಾಗಾಗಿ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಅಷ್ಟೇ ಪಡೆಯೋದಲ್ಲ, ಉದ್ಯೋಗವನ್ನು ಪಡೆಯುವಂಥ ಕೆಲಸವನ್ನು ನಮ್ಮ ಕಾಲೇಜಿನಲ್ಲಿ ಎಲ್ಲ ಅಧ್ಯಾಪಕರ ಸಹಕಾರದೊಂದಿಗೆ ನಡೆಸಿಕೊಡ್ತಾ ಇದ್ದೀವಿ. ಇದೊಂದು ಉತ್ತಮ ಒಂದು ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸಿ ಈ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಶುಭವನ್ನು ಕೋರಿ ಈ ದಿನ ಇವತ್ತು ಬೆಳಗ್ಗೆ ನಾವು ಆ ಕಾರ್ಯಕ್ರಮ ಉದ್ಘಾಟಿಸಿದ್ದೀವಿ.
ಈ ಸಂದರ್ಭದಲ್ಲಿ ಅಧ್ಯಾಪಕರುಗಳಾದ Doctor Kemparaju, Doctor Reshma Chengappa, Doctor Puttaswamy, DM Ramamurthy, Savita PR ಸೇರಿದಂತೆ ಇತರರಿದ್ದರು.